ಒಳ ಮೀಸಲಾತಿಯಲ್ಲಿ ಭೋವಿ ಸಮುದಾಯಕ್ಕೆ ಅನ್ಯಾಯ. ಇಂದಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ 2024ರ ಆಗಸ್ಟ್ 1ರಂದು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯವು ಆಯಾ ರಾಜ್ಯಗಳಿಗೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಮಾಡುವ ಅಧಿಕಾರವನ್ನು ಆಯಾ ರಾಜ್ಯಗಳಿಗೆ ಇರುತ್ತದೆ ಎಂದು ಆದೇಶ ನೀಡಿತು. ನಮ್ಮ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತರಲು ಎಚ್ ಎನ್ ನಾಗಮೋಹನ್ ದಾಸ್ ನ್ಯಾಯಾಧೀಶರನ್ನ ಏಕ ಸದಸ್ಯತ್ವ ಸಮಿತಿ ರಚಿಸಿ 1/8/2025ರಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಯಿತು. ತದನಂತರ ವರದಿಯಲ್ಲಿ ಸಾಕಷ್ಟು ಮೇಲ್ನೋಟಕ್ಕೆ ಮಾನ್ಯತೆಗಳು ಕಂಡುಬಂದಿರುವುದರಿಂದ ಕೆಲವೊಂದು ಸಮುದಾಯಗಳಿಗೆ ಈ ವರದಿಯಿಂದ ಮರಣ ಕಾನನದ ರೀತಿಯಲ್ಲಿ ವರದಿ ರೂಪುಗೊಂಡಿರುತ್ತದೆ. ಅಷ್ಟೇ ಅಲ್ಲದೆ ಈ ವರದಿಯು ಸನ್ಮಾನ್ಯ ಸದಾಶಿವ ಆಯೋಗದ ವರದಿ ತದ್ರೂಪದಿಂದ ಕೂಡಿದ್ದು ಮತ್ತು ಈ ಹಿಂದೆ 2011ರ ಜನಗಣತಿಯಲ್ಲಿ ಉದಾಹರಣೆಯಾಗಿ ಭೋವಿ ಸಮಾಜವನ್ನು ತೆಗೆದುಕೊಂಡರೆ 1,11,09,301 ಬಸುರರಟ್ಟೆ ಆವಾಗ ತೋರಿಸಿದರು. ಈಗ 2020 ಆಗಸ್ಟ್ 1 ಒಳ ಮೀಸಲಾತಿ ಸಮೀಕ್ಷೆಯ ಪ್ರಕಾರ ಭೋವಿ ಸಮಾಜ ಜನಸಂಖ್ಯೆ ಮೊದಲಿಗೆ ಕೇವಲ 10,000 ಜನರನ್ನ ಹೆಚ್ಚಿನ ಪ್ರಮಾಣದಲ್ಲಿ ತೋರಿಸಿದ್ದಾರೆ. ಆದರೆ 2011ರ ಜನಗಣತಿಯಿಂದ ಜನಸಂಖ್ಯಾ ಬೆಳವಣಿಗೆ ಸರಾಸರಿಯು 23.31 ಆಗಿತ್ತು. ಅದರಂತೆ ನೋಡಿದರೆ ನಮ್ಮ ಭೋವಿ ಸಮಾಜ ಇನ್ನೂ ಮೂರುವರೆ ಲಕ್ಷ ಜನರ ಸಮೀಕ್ಷೆಯನ್ನ ಕೈಬಿಟ್ಟಂತಾಗುತ್ತದೆ. 1 ಕೋಟಿ 35 ಲಕ್ಷ ಜನಸಂಖ್ಯೆ ಆಗಬೇಕಾಗಿರುವ ಈ ವರದಿಯಲ್ಲಿ ತಪ್ಪಾಗಿ 1,07,09,000 ಎಂದು ಮೇಲ್ನೋಟಕ್ಕೆ ತೋರಿಸುತ್ತಾರೆ. ಆದ್ದರಿಂದ ನಮ್ಮ ಸಮಾಜದ 2011ರ ಜನಗಣತಿಯ ಪ್ರಕಾರ
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡುವ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಇದೇ 2025 ಆಗಸ್ಟ್ 1ನೇ ತಾರೀಕಿನಂದು ಪರಿಶಿಷ್ಟ ಜಾತಿಯ 101 ಜಾತಿಗಳ ಒಂದು ಒಳ ಮೀಸಲಾತಿಯ ಜಾತಿ ಸಮೀಕ್ಷೆಯನ್ನು ಸನ್ಮಾನ್ಯ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸರವರು ವರದಿಯನ್ನು ಸಲ್ಲಿಸಿ ಸರ್ಕಾರಕ್ಕೆ ಈ ಒಂದು ಹೇಳ್ತಕ್ಕಂಥ ವಿಷಯದಲ್ಲಿ ನಮ್ಮ ಸಮುದಾಯಕ್ಕೆ ಭಾಳಷ್ಟು ಅನ್ಯಾಯ. ಹೇಗೆ ಅನ್ಯಾಯ ಆಗಿದೆಯಪ್ಪ ಅಂತಂದ್ರೆ, ಸರ್ಕಾರದಲ್ಲಿ ಸಿಗ್ತಕ್ಕಂಥ ಉದ್ಯೋಗ ಅಲ್ಲಿ ಕೂಡ ನಮಗೆ 5ನೇ ಸ್ಥಾನದಲ್ಲಿ ನಾವಿದ್ದೀವಿ. ಮತ್ತು ಎರಡನೇದಾಗಿ ಯಾವುದೇ ಆಸ್ತಿ ಆಗಿರ್ಬೋದು, ಯಾವುದೇ ಅಂತಸ್ತಾಗಿರ್ಬೋದು, ಸರ್ಕಾರದ ಒಂದು ಭೂ ಒಡೆತನ ಆಗಿರ್ಬೋದು, ಸರ್ಕಾರ ಬ್ಯಾಂಕ್ ಸಾಲಗಳಾಗಿರ್ಬೋದು, ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು, ಇದು ಎಲ್ಲ ನಾವು ಪರಿಗಣಿಸಿದಾಗ ಇಲ್ಲಿವರೆಗೆ ಪಡೆದಂಥ ನಾವು ಅವಕಾಶಗಳು ಒಂದು 5ನೇ ದರ್ಜೆಯಲ್ಲಿ ನಾವು ಪಡೆದಿದ್ದೇವೆ. ಇತರ ಎಲ್ಲ ಸಮುದಾಯಗಳು ಪ್ರಥಮ ಪಡೆದಿದ್ದಾರೆ, ದ್ವಿತೀಯ ಪಡೆದಿದ್ದಾರೆ, ತೃತೀಯ ಪಡೆದಿದ್ದಾರೆ, 4ನೇ ದರ್ಜೆ ಕೂಡ ಅವ್ರು ಪಡೆದಿದ್ದಾರೆ. ಆದರೆ ನಾವು ಪಡೆದಂಥ ಒಂದು ಸೌಲಭ್ಯ 5ನೇ ದರ್ಜೆಯಲ್ಲಿ. ಈ 5ನೇ ದರ್ಜೆಯಲ್ಲಿ ಪಡೆದರೂ ಕೂಡ ನಮ್ಮ ಸಂಖ್ಯೆ ಏನಿದೆಯಪ್ಪ ಅಂತಂದ್ರೆ ಹೆಚ್ಚಿಗಿದೆ. ಸೌಲಭ್ಯದಿಂದ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಆ ವಂಚಿತರಾಗಿದ್ದರೂ ಕೂಡ ಸಂಖ್ಯಾ ರೂಪದಲ್ಲಿ ತಾವು ಏನು ಸರ್ಕಾರ ಮತ್ತು ವರದಿ ಏನು ಹೇಳಿತ್ತು, ಬಹುಸಂಖ್ಯಾತರಿಗೆ ಅವಕಾಶಗಳನ್ನು ಹೆಚ್ಚಿಗೆ ಕೊಡುತ್ತೇವೆ, ಆರ್ಥಿಕವಾಗಿ ಯಾರು ಹಿಂದಿದ್ದಾರೆ ಅವರಿಗೆ ಮುಂದೆ ಬರ್ತಕ್ಕಂಥ ಯೋಜನೆಗೂ ಕೂಡ ಅವರಿಗೆ ನಾವು ಪರಿಗಣಿಸ್ತೀವಿ ಅಂತ ಹೇಳಿದರು. ಆದರೆ ಎಲ್ಲ ರೀತಿಯಲ್ಲಂದ್ರೂ ನಮ್ಮ ಸಮುದಾಯ, ಭೋವಿ ವಡ್ಡರ ಸಮುದಾಯ ವಂಚಿತರಾಗಿರೋದರಿಂದ ಮತ್ತು 11,29,000 ಜನಸಂಖ್ಯೆ ಇರೋದ್ರಿಂದ ಮತ್ತು ನೀವು AKAD AA ಅಂತ ಏನು ಗುಂಪುಗಳನ್ನು ಮಾಡಿದಿರಿ, ಅವು ಗುಂಪುಗಳು ಮಾತ್ರ ಜಾತಿಗಳಲ್ಲ. ಜಾತಿ ಸಮೀಕ್ಷೆಯಲ್ಲಿ ಗುಂಪು ಸಮೀಕ್ಷೆ ಅಂತಕ್ಕಂಥದ್ದು ಇದು ಬಹಳ ತಪ್ಪಾಗಿದೆ. ಅದಕ್ಕಾಗಿ ನಾಗಮೋಹನ್ ದಾಸ್ ಅವರು ಯಾಕೆ ನಿರ್ಲಕ್ಷ್ಯ ಮಾಡಿದರು ನಮ್ಗೆ ಗೊತ್ತಾಗಿಲ್ಲ. ಯಾವಾಗ ಅವರು ಎಲ್ಲ ಆಯೋಗಗಳು ಸದಸ್ಯರಾಗಿದ್ದರು, ಅಧ್ಯಕ್ಷರಾಗಿದ್ದರು. ನಾವು ಇಲ್ಲಿವರೆಗೆ ಕೊಟ್ಟಂಥ ವರದಿಗಳು ಬಹಳಷ್ಟು ತೃಪ್ತಿಕರವಾಗಿದ್ದವು. ಆದರೆ ಇದು ನಮಗೆ ಅಸಮಾಧಾನ ಆಗಿದೆ, ಇಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಅದಕ್ಕಾಗಿ ನಾವು ಈ ವರದಿಯನ್ನು ಸಾರಾಸಗಟವಾಗಿ ತಳ್ಳಿ ಹಾಕಿ, ಯಾವಾಗ ನೀವು ಅತಿ ಹಿಂದುಳಿದವರು, ಅಲ್ಪಸಂಖ್ಯಾತರು ಆದಂಥ ಒಂದು ಅಲೆಮಾರಿ ಜನಾಂಗಕ್ಕೆ ನೀವೇನು 1% ಕೊಟ್ಟಿದ್ದೀರಿ, ಅದರಲ್ಲಿ ನಾವು ನೋಡಬೇಕಾದ್ರೆ 5 ಲಕ್ಷ ಜನಸಂಖ್ಯೆಗೆ ನೀವು 1% ಕೊಟ್ಟಿರಂದ್ರೆ ನಾವು 11,29,000 ಜನಸಂಖ್ಯೆ ಉಳ್ಳವರಿಗೆ ನೀವು 2.5% ಒಡ್ಡರಿಗೆ ನೀವು ಮೀಸಲಾತಿ ಪ್ರತ್ಯೇಕವಾಗಿ ಕೊಡಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಒಮ್ಮತದಿಂದ ಬೇಡಿಕೆ ಇಡೋದ್ರ ಜೊತೆಗೆ ಒಂದು ವೇಳೆ ಇದೇ ರೀತಿ ಮೀನಾಮೇಷ ಮಾಡಿದರೆ ನಾವು ಉಗ್ರ ಹೋರಾಟ ಕೂಡ ಮಾಡಲು ಸಿದ್ಧರಿದ್ದೇವೆ. ಮತ್ತು ತಾವು ಈಗ ಮಾಡ್ತಕ್ಕಂಥ ವರದಿ ತಳ್ಳಿ ಹಾಕಬೇಕು. ಈಗ ಜನಸಂಖ್ಯೆ ಆಧಾರದ ಮೇಲೆ ಅಂದಿರಿ, ನಮ್ಗೆ ಅನ್ಯಾಯ ಆಗಿದೆ. ಮತ್ತು ಸಂಖ್ಯೆ ಕೂಡ 2011ರ ಜನಗಣತಿ ಇದೆ, ಸಂಖ್ಯೆಗಳು ಅದೇ ಕಾಪಿ ಮಾಡಿದಿರಿ ವಿನ ನೀವು ಯಾವ ಸಂಖ್ಯೆ ತೊಗೊಂಡಂಥ ಜನಗಣತಿ ನೀವು ಪರಿಗಣಿಸಿಲ್ಲ. ಹಾಗಾಗಿ 2026ರಲ್ಲಿ ಏನು ಕೇಂದ್ರ ಸರ್ಕಾರ ಏನು 10 ವರ್ಷಕ್ಕೆ ಮಾಡ್ತಾ ಇದೆ, 15ನೇ ವರ್ಷದಲ್ಲಿ ಏನು ಮಾಡ್ತಾ ಇದೆ ಗಣತಿ, ಜಾತಿ ಗಣತಿ, ಅದೇ ಒಂದು ಜಾತಿ ಗಣದಲ್ಲಿ ಇದೇ ಉದ್ಯೋಗ, ಶಿಕ್ಷಣ ಎಲ್ಲವನ್ನು ಅಲ್ಲರಲ್ಲಿ ಅಳವಡಿಸಿ ಆ ಬಂತಕ್ಕಂಥ ವರದಿ ಆಧಾರದ ಮೇಲೆ ನಮ್ಮ ಪುನಃ ನೀವೇನು ಮಾಡಬೇಕು, ಮೀಸಲಾತಿ ವರ್ಗೀಕರಣ ಮಾಡಿ ನಮಗೆ ಸೌಲಭ್ಯ ಕೊಡಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ನಮಗೆ ಒತ್ತಾಯ ಇದೆ.
ತಮ್ಮ ಹೆಸರು?
ತಿಪ್ಪಣ್ಣ ಒಡೆಯರಾಜ್, ಕಲ್ಯಾಣ ಕರ್ನಾಟಕ ಭೋವಿ ಸಮಾಜದ ಅಧ್ಯಕ್ಷರು.
ಮಹಿಳೆಯರ ಸಂಖ್ಯೆ ಹೆಚ್ಚಿಗೆ ತೋರಿಸಿ ಮೊದಲು ಆಗಿರುವುದಕ್ಕಿಂತ ಪುರುಷರ ಸಂಖ್ಯೆ 2011ಕ್ಕಿಂತಲೂ ಕಡಿಮೆ ತೋರಿಸಿದ್ದಾರೆ. ಅಂದರೆ ಇದರರ್ಥ ಸಮೀಕ್ಷೆ ಸರಿಯಾಗಿ ಆಗಿಲ್ಲ ಮತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಸಮಾಜದ ಎಲ್ಲ ಸೌಲಭ್ಯಗಳನ್ನು ಪಡೆದಿರುವ ಹಾಗೂ ವರದಿ ತಿರಸ್ಕರಿಸಬೇಕು ಅಥವಾ ಪುನರ್ ಪರಿಶೀಲನೆ ಮಾಡಬೇಕು. ಮಾಧ್ಯಮ ಮುಖಾಂತರ ಮಾತನಾಡಿ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರಾದ ತಿಪ್ಪಣ್ಣ ಒಡೆಯರಾಜ್ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಜಿಲ್ಲಾ ಗೌರವಾಧ್ಯಕ್ಷರಾದ ರಾಮಯ್ಯ ಪೂಜಾರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಹನುಮಂತ ಜಾಧವ್, ಜಿಲ್ಲಾ ಮುಖಂಡರಾದ ಶ್ರೀಹರಿ ಜಾಧವ್, ಇನ್ನೂ ಅನೇಕರು ಭಾಗವಹಿಸಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.